Hi hello welcome back to R G Tayloring class. ನೋಡಿ ಫ್ರೆಂಡ್ಸ್, ಈ ಪ್ಯಾಟ್ರನ್ ಬ್ಲೌಸು ಫ್ರಂಟಲ್ಲಿ ಕರ್ವ್ ಶೇಪು ಹಾಗೆ ಈ ರೀತಿ ಸ್ಟಿಚ್ ಮಾಡಬೇಕು ಅಂತ ಇದ್ದರೆ ಇವತ್ತು ಕಟ್ಟಿಂಗು ಮತ್ತು ಫ್ರಂಟ್ ಪಾರ್ಟಲ್ಲಿ ಹೇಗೆ ಸ್ಟಿಚಿಂಗ್ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೀನಿ. ನೋಡಿ, ಬ್ಯಾಕಲ್ಲಿ ಈ ರೀತಿ ಬರುತ್ತೆ. ಈ ರೀತಿ ನಾವು ಕಟ್ಟಿಂಗ್ ಸ್ಟಿಚಿಂಗ್ ಹೇಳ್ಕೊಟ್ಟಿದ್ದೀನಿ. ಫ್ರಂಟು ಈ ರೀತಿ ಕಟ್ ವರ್ಕ್ ಡಿಸೈನು ಹೇಳ್ಕೊಟ್ಟಿಲ್ಲ. ಹಾಗೆ ಈ ಬ್ಲೌಸಲ್ಲಿ ನಾನು ಯಾವ ರೀತಿ ಕಟಿಂಗ್ ಮಾಡಬೇಕು, ಯಾವ ರೀತಿ ಸ್ಟಿಚಿಂಗ್ ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ಬ್ಲೌಸು ಸ್ಟಿಚಿಂಗ್ ಆದಮೇಲೆ ಈ ರೀತಿ ಆಗಿತ್ತು. ನಿಮ್ಗೆ ಏನಾದರೂ ಫ್ರಂಟಲ್ಲಿ ಈ ರೀತಿ ಕರ್ವ್ ಶೇಪಲ್ಲಿ ಸ್ಟಿಚ್ ಮಾಡಬೇಕು, ಕಸ್ಟಮರ್ ಕೊಟ್ಟಿದ್ರು ಅಥವಾ ನಿಮ್ಮ ಬ್ಲೌಸಿಗೆ ಈ ರೀತಿ ವೈಟ್ ಬ್ಲೌಸ್ಗೆ ಸ್ಟಿಚ್ ಮಾಡ್ಕೊಬೇಕು ಅಂದರೆ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ನೋಡಿ, ನಮಗೂ ಸಹ ಇನ್ನಷ್ಟು ವಿಡಿಯೋಗಳನ್ನು ಹಾಕಬೇಕು ಅನ್ನೋ ಒಂದು ಇಂಟ್ರೆಸ್ಟ್ ಬರುತ್ತೆ. ಹಾಗೆಯೇ ಬ್ಲೌಸ್ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಪ್ರತಿದಿನ ನಮ್ಮ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಆದಷ್ಟು ಮಟ್ಟಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ನೋಡಿ ಫ್ರೆಂಡ್ಸ್, ಈ ಬ್ಲೌಸ್ ಯಾವ ರೀತಿ ಕಟಿಂಗ್ ಮಾಡೋದು ಅಂತ ನೋಡೋಣ ಬನ್ನಿ. ಇನ್ನು ಫಸ್ಟ್ ಬಂದುಬಿಟ್ಟು ನಾವು ಸ್ಲೀವನ್ನು ಕಟ್ ಮಾಡ್ಕೊಬೇಕು. ನಾರ್ಮಲಾಗಿ ನಾವು ಬ್ಲೌಸು ಕಟಿಂಗ್ ಮಾಡುವಾಗ ಸ್ಲೀವ್ಗೆ ಎಷ್ಟು ಬಟ್ಟೆ ಬೇಕೋ ಅಷ್ಟು ಬಟ್ಟೆನ ಕಟ್ ಮಾಡಿ ತಕ್ಕೊಬೇಕು. ಇಲ್ಲಾಂದರೆ ಸ್ಲೀವ್ನೇ ನೀವು ಕಟ್ ಮಾಡಿ ಇಟ್ಕೊಬೋದು. ಮತ್ತು ನಾವು ಸ್ಟಿಚಿಂಗ್ ಮಾಡಬೇಕಾದ್ರೂ ಅಷ್ಟೇ, ಫಸ್ಟು ಸ್ಲೀವನ್ನೇ ನಾವು ಸ್ಟಿಚ್ ಮಾಡ್ಕೊಳ್ತೀವಿ. ನೀವು ಹೇಗೆ ಸ್ಟಿಚ್ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ. ನೀಟಾಗಿ ನೋಡಿ ಈ ರೀತಿ ನೋಡಿಕೊಂಡು ಸ್ಟಿಚಿಂಗ್ ಅಂದರೆ ಕಟ್ಟಿಂಗನ್ನು ನಾವು ಸ್ಲೀವು ಈಗ ನೋಡಿ ಡೌನಿಂಗ್ ಬಂದು ಮೂರು ಇಂಚು, ಹಾಗೆಯೇ ಡೌನಿಂಗ್ ಕೊಟ್ಕೊಳ್ತಾ ಇದ್ದೀವಿ ಸ್ಲೀವ್ ಶೇಪ್ ಹಾಕೊಳ್ಳೋದಕ್ಕೆ. ನೋಡಿ ಈ ರೀತಿ ಸ್ಲೀವ್ ಶೇಪನ್ನು ಹಾಕೊಳ್ಳಿ. ನಂತರ ಸ್ಲೀವನ್ನು ಕಟ್ ಮಾಡಿ ಫಸ್ಟ್ ಇಟ್ಕೊಂಬಿಡಿ. ಅದಕ್ಕೂ ಮೊದಲು ನೀವು ಬ್ಲೌಸು ಲೈನಿಂಗ್ ಕೊಟ್ಟಿರೋದು ಒಂದು ಮೀಟ್ರ್ ಇದೆಯಾ, ಕೊಟ್ಟಿರೋ ಕಸ್ಟಮರ್ಗೆ ಲೈನಿಂಗು ಸಾಕಾಗತ್ತಾ ಅಂತೇಳ್ಬಿಟ್ಟು ನೋಡ್ಕೊಬೇಕು. ಹಾಗೇ ಕಟ್ ಮಾಡೋದಕ್ಕೆ ಹೋಗಬೇಡಿ. ನೋಡ್ತಾ ಇದ್ದೀರಲ್ಲ, ಸ್ಲೀವ್ ಶೇಪನ್ನು ತೆಗೆದಾಯಿತು. ಇದು ನಾವು ಸೈಡಲ್ಲಿ ಬಟ್ಟೆ ಜಾಯಿಂಟ್ ಮಾಡಬೇಕಾಗತ್ತೆ. ಎಲ್ಲ ಸ್ಲೀವ್ಗಳಿಗೂ ಬಟ್ಟೆ ಜಾಯಿಂಟ್ ಮಾಡಬೇಕಾಗತ್ತೆ. ಆದ್ದರಿಂದ ಈಗ ನಾವು ಲೈನಿಂಗಲ್ಲಿ ಎದೆ ಸುತ್ತಳತೆನ ಎಷ್ಟಿದೆ ಅಂತ ನೋಡಿಕೊಂಡು ಫ್ರಂಟು ಬ್ಯಾಕು ಒಟ್ಟಿಗೆ ಹಾಕೋದ್ರಿಂದ ಇದು ಪ್ರಿನ್ಸ್ ಕಟ್ಟು, ಫ್ರಂಟಲ್ಲಿ ಏನು ಬೆಲ್ಟ್ ಪಟ್ಟಿ ಇಲ್ಲ, ಫ್ರಂಟಲ್ಲಿ ಪ್ರಿನ್ಸ್ ಕಟ್ ಕೊಟ್ಟಿರೋವಂಥದ್ದು. ಹಾಗೆಯೇ ಬ್ಲೌಸು ಕಟ್ಟಿಂಗ್ ಪೂರ್ತಿ ಇರುತ್ತೆ, ಆದರೆ ಸ್ಟಿಚಿಂಗ್ ಮಾತ್ರ ಫ್ರಂಟ್ ಪಾರ್ಟಲ್ಲಿ ಜಾಸ್ತಿ ಸ್ವಲ್ಪ ನಿಮಗೆ ಅರ್ಥ ಆಗೋ ಥರ ಹೇಳಿದ್ದೀನಿ. ಬ್ಯಾಕ್ ಪಾರ್ಟ್ ಸ್ಟಿಚಿಂಗ್ ಏನೂ ತೋರಿಸಿಲ್ಲ. ಕಟ್ಟಿಂಗ್ ನೋಡಿ, ಈಗ ನಾವು ಎದೆ ಸುತ್ತಳತೆ ಇದು ಬ್ಯಾಕ್ ಹುಕ್ಸ್ ಆಗಿರೋದ್ರಿಂದ ಈ ರೀತಿ ನೋಡ್ಕೊಳ್ತಾ ಇದ್ದೀನಿ. ಹದಿನೆಂಟಿತ್ತು, ಹದಿನೆಂಟನ್ನು ಅರ್ಧ ಮಾಡಿ ಒಂಬತ್ತು ಪ್ಲಸ್ ಹನ್ನೆರಡೂವರೆ ಇಟ್ಕೊಂಡ್ಲು. ಯಾಕಂದರೆ ಪ್ರಿನ್ಸ್ ಕಟ್ ಆಗಿರೋದ್ರಿಂದ ನೀವು ಅರ್ಧ ಇಂಚು ಜಾಸ್ತಿನೇ ಇಟ್ಕೊಳ್ಳಿ. ಬೇಕಿದ್ದರೆ ಆಮೇಲೆ ಜಾಸ್ತಿ ಆದರೆ ಕಟ್ ಮಾಡಿ ತೆಗಿಬೋದು, ಕಡಿಮೆನೇ ಆಗಿಬಿಟ್ರೆ ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ. ನೋಡಿ, ಈಗ ಮೈ ಉದ್ದ ಹದಿನಾಲ್ಕು ಇಂಚಿತ್ತು, ಹದಿಮೂರು ನೋಡಿ ಹದಿನಾಲ್ಕು ಇಂಚು, ಹದಿನಾಲ್ಕು ಇಂಚಿಗೆ ನಾವು ಮಾರ್ಕ್ ಮಾಡ್ಕೊಬೇಕು. ಫ್ರಂಟಲ್ಲಿ ನಾರ್ಮಲಾಗಿ ಒಂದು ಇಂಚು ಎಕ್ಸ್ಟ್ರಾ ಇಟ್ಕೊಳ್ಳೋದು ಇಟ್ಕೊಳ್ಳಿ. ನಾರ್ಮಲ್ ಬ್ಲೌಸಿಗೆ ಹೇಗೆ ಇಟ್ಕೊಳ್ತೀರೋ ಹಾಗೆ ಪ್ರಿನ್ಸ್ ಕಟ್ಟಿಗೂ ಇಟ್ಕೊಳ್ಳಿ. ನೋಡಿ, ಈ ರೀತಿ ನೀಟಾಗಿ ರೆಡಿ ಮಾಡಿಕೊಂಡು ಎಡ್ಜಲ್ಲಿ ಈ ರೀತಿ ಸ್ಟ್ರೈಟಾಗಿ ಕಟ್ ಮಾಡಿ.
ನೋಡಿ, ನೀಟಾಗಿ ಸ್ಟ್ರೈಟಾಗಿ ಈ ರೀತಿ ಕಟ್ ಮಾಡ್ಕೊಳ್ಳಿ. ಹಾಗೆಯೇ ಫ್ರಂಟು ಬ್ಯಾಕು ಒಟ್ಟಿಗೆ ಕಟ್ ಮಾಡ್ತಾ ಇರೋದು. ಹನ್ನೆರಡು ಇಂಚು ಎದೆ ಸುತ್ತಳತೆ ಇಟ್ಕೊಂಡಿದೆ. ಇದರಲ್ಲಿ ಇಂಪಾರ್ಟೆಂಟಾಗಿ ನೀವು ಫ್ರಂಟಲ್ಲಿ ಎಷ್ಟು ತೆಗಿಬೇಕು ಈ ರೀತಿ ಡಿಸೈನಿಗೆ ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ. ನಾವು ಫ್ರಂಟಲ್ಲಿ ಎಷ್ಟು ಕುತ್ತಿಗೆ ಅಗಲನ ತಗೊಳ್ತೀವಿ ಹಾಗೆ ಶೋಲ್ಡರನ್ನು ತಗೊಳ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಈ ರೀತಿ ಕರು ಶೇಪ್ ಕೊಡೋದಕ್ಕೆ ಈ ರೀತಿ ನೋಡಿ ನಾಲ್ಕೂವರೆ ಇಂಚು ಕುತ್ತಿಗೆ ಅಗಲನ ತಗೊಂಡಿದೆ. ಹಾಗೆ ಫ್ರಂಟ್ ಬ್ಲೌಸಲ್ಲಿ ಎಷ್ಟು ಡೀಪ್ ಇದೆ ಅಷ್ಟು ಡೀಪನ್ನು ನಾವು ಇಟ್ಕೋಬೇಕಾಗತ್ತೆ. ಏಳು ಇಂಚು ಫ್ರಂಟ್ ಡೀಪ್ ಇತ್ತು, ಫ್ರಂಟ್ ಡೀಪು ಏಳು ಇಂಚು ಇಟ್ಕೊಂಡು ಒಂದು ಬಾಕ್ಸ್ ಹಾಕ್ಬಿಟ್ಟು ನೀವು ಕರು ಶೇಪನ್ನು ಕೊಡಬೇಕಾಗತ್ತೆ. ಫ್ರಂಟಲ್ಲಿ ಸ್ವಲ್ಪ ಲೂಸ್ ಆದರೆ ನೀವು ಹಿಡ್ಕೊಬೋದು. ನೋಡಿ, ನಾಲ್ಕೂವರೆನೇ ಕೊಡಿ, ಯಾಕಂದರೆ ಶೋಲ್ಡರ್ ಟೈಟ್ ಬಂದುಬಿಡುತ್ತೆ. ನೋಡಿ, ನಾಲ್ಕೂವರೆ ಕುತ್ತಿಗೆ ಅಗಲನ ತಗೊಂಡ್ವಿ. ಶೋಲ್ಡರ್ ಬಂದುಬಿಟ್ಟು ಅಳತೆ ಬ್ಲೌಸಲ್ಲಿ ಎಷ್ಟಿದೆ ಅದಕ್ಕಿಂತ ನೀವು ಮುಕ್ಕಾಲು ಇಂಚ್ ಜಾಸ್ತಿ ಇಟ್ಕೊಳ್ಳಿ. ನೆಕ್ಸ್ಟು ನೋಡ್ಕೊಂಡು ಬೇಕಾದರೆ ಸ್ವಲ್ಪ ಕಟ್ ಮಾಡ್ಕೊಬೋದು. ನೋಡಿ, ಮೂರುವರೆ ಇಂಚು ಶೋಲ್ಡರ್ ತಗೊಂಡು ಟೋಟಲ್ ಎಂಟು ಇಂಚ್ ಅನಿಸುತ್ತೆ, ಎಂಟು ಇಂಚ್ ಬರುತ್ತೆ. ನಿಮ್ಮ ನಿಮ್ಮ ಬ್ಲೌಸ್ ಅಳತೆಗೆ ನೀವು ತಗೊಳ್ಳಿ. ಈಗ ನೋಡಿ, ಪ್ರಿನ್ಸ್ ಕಟ್ ಆಗಿರೋದ್ರಿಂದ ಈಗ ಹಾರ್ಮೋಲು ನೀವು ಕುತ್ತಿಗೆ ಅಗಲ ಮತ್ತು ಶೋಲ್ಡರ್ ಎಷ್ಟು ತೊಗೊಂಡಿರ್ತೀರೋ ಅದ್ರಗಿಂತ ಅರ್ಧ ಇಂಚ್ ಕಮ್ಮಿ ಮಾಡಿ ಹಾರ್ಮೋಲನ್ನು ತಗೊಳ್ಳಿ. ನೋಡಿ, ಈಗ ಹಾರ್ಮೋಲ್ ಶೇಪನ್ನು ಹಾಕ್ಕೊಳ್ಳಿ. ಈ ರೀತಿ ಬಾಕ್ಸನ್ನು ಹಾಕ್ಕೊಂಡ್ಬಿಟ್ಟು ಹಾರ್ಮೋಲ್ ಶೇಪ್ ಹಾಕಿ. ನಿಮಗೆ ಈ ರೀತಿ ಕಟ್ ವರ್ಕ್ ಡಿಸೈನ್ ಸ್ಟಿಚ್ ಮಾಡೋಕೆ ಕೊಟ್ಟಿದ್ರು ಅಂದರೆ ಸ್ವಲ್ಪ ಕಷ್ಟ ಆಗ್ಬೋದು. ಈ ವಿಡಿಯೋನ ಪೂರ್ತಿಯಾಗಿ ಒಂದು ಸಲ ಅರ್ಥ ಆಗಿಲ್ಲ ಅಂದರೆ ಎರಡೆರಡು ಸರಿ ನೋಡಿಬಿಟ್ಟು ನೀವು ತಿಳ್ಕೊಳ್ಳಿ. ಯಾಕಂದರೆ ಯಾವುದೇ ಹೊಸ ಕಟಿಂಗ್ ಆಗಿದ್ರೂ ಒಂದು ಸಲ ನೋಡೋದ್ರಿಂದ ಅರ್ಥ ಆಗಲ್ಲ. ನೋಡಿ, ಈಗ ನಾವು ಸ್ವಲ್ಪ ಕಾಲು ಇಂಚಿಗೆ ಮಾರ್ಕ್ ಮಾಡಿ ಈ ರೀತಿ ಕಟ್ ಮಾಡಿಕೊಂಡ್ರೆ ಅಷ್ಟೊಂದು ಶೋಲ್ಡರ್ ಡ್ರಾಪ್ ಅನ್ನೋದು ಆಗಲ್ಲ. ನೋಡಿ, ಇಲ್ಲಿಂದ ಒಂದೂವರೆ ಇಂಚಿಗೆ ಫಸ್ಟು ಪ್ರಿನ್ಸ್ ಕಟ್ ಕೊಟ್ಕೊಳ್ಳೋಣ ಅಂತೇಳಿ ಮೂರು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಮೂರು ಇಂಚಿಂದ ಎರಡು ಇಂಚು ಎಕ್ಸ್ಟ್ರಾ ಮಾಡ್ಕೊಬೇಕು. ನೋಡಿ, ಇಲ್ಲಿ ಒಂದೂವರೆ ಇಂಚಿಗೆ, ಹಾಗೆ ಇಲ್ಲಿ ಆ ಕಡೆ ಸೈಡಿಂದ ಒಂದು ಇಂಚಿಗೆ, ಯಾಕಂದರೆ ಇದು ಕರುವು ಜಾಸ್ತಿ ಇರೋದ್ರಿಂದ. ನೋಡಿ, ಈ ರೀತಿ ಕ್ರಾಸಾಗಿ ಹಾಕ್ಕೊಳ್ಳಿ. ನೆಕ್ಸ್ಟು ಈಗ ಕೊಟ್ಕೊಳ್ಳಿ. ಇದು ಶೋಲ್ಡರ್ ಡ್ರಾಪು ಏನೂ ಆಗಲ್ಲ, ನೀಟಾಗಿ ಕೂರುತ್ತೆ. ಆದರೆ ನೀಟಾಗಿ ಕೂರಬೇಕು ಅಂದರೆ ನೀವು ಮುಖ್ಯವಾಗಿ ಕ್ಯಾನ್ವಾಸ್ ಕೊಡಬೇಕಾಗತ್ತೆ. ಇಂಪಾರ್ಟೆಂಟಾಗಿ ಕ್ಯಾನ್ವಾಸ್ ಯಾವ ರೀತಿ ಕೊಡ್ತೀರಾ ಅದ್ರ ಮೇಲೆ ಈ ಕಟ್ ವರ್ಕ್ ಡಿಸೈನ್ ಇರುತ್ತೆ.
ನೋಡ್ತಾ ಇದ್ದೀರ, ಹಾಗೆ ಒಂದು ಟ್ರೇಸ್ ಮಾಡ್ಕೊಂಡಿದ್ದು. ಈಗ ಬಂದುಬಿಟ್ಟು ಪ್ರಿನ್ಸ್ ಕಟ್ ಕೊಡೋದಕ್ಕೆ ಮೂರು ಇಂಚಿಗೆ ಒಂದು ಮಾರ್ಕ್ ಮಾಡಿದ್ವಲ್ಲ, ಪಕ್ಕಕ್ಕೆ ಎರಡು ಇಂಚಿಗೆ ಒಂದು ಮಾರ್ಕ್ ಮಾಡಿ ನೋಡಿ, ಈ ರೀತಿ ಕೊಟ್ಕೋಬೇಕು. ಈಗ ಹೈಟ್ ಬಂದುಬಿಟ್ಟು ಐದು ಇಂಚಿಗೆ ಮಾರ್ಕ್ ಮಾಡಿ ಹೈಟು, ಹಾಗೆ ಅಲ್ಲಿ ಒಂದು ಪಾಯಿಂಟ್ ಮಾಡ್ಕೊಳ್ಳಿ. ಹಾಗೆ ಇದನ್ನು ಪೂರ್ತಿ ಈ ರೀತಿ ನೀವು ಆರ್ಮೋಲ್ ರೌಂಡಿಂಗ್ ಚೆಕ್ ಮಾಡಿ, ಅದರಲ್ಲಿ ಬರೋ ಅಂಥದ್ದು ಹತ್ತಿದೆ, ಹತ್ತಕ್ಕೆ ಅರ್ಧ ಬರುತ್ತೆ, ಅದಕ್ಕೆ ಅರ್ಧ ಇಂಚು ಸೇರಿಸ್ಕೊಂಡು ಐದೂವರೆ ಇಟ್ಕೊಳ್ಳಿ, ಕರೆಕ್ಟಾಗಿ ಬರುತ್ತೆ. ನೋಡ್ತಾ ಇದ್ದೀರಲ್ಲ, ಈಗ ಈ ರೀತಿ ಶೇಪನ್ನು ಕೊಟ್ಕೊಳ್ಳಿ, ಈ ರೀತಿ ಪ್ರಿನ್ಸ್ ಕಟ್ ಶೇಪನ್ನು ಕೊಟ್ಕೊಳ್ಳಿ. ನಾವು ಪ್ರಿನ್ಸ್ ಕಟ್ ಕಟ್ ಮಾಡಿರಲಿಲ್ಲ, ಹಾಗೆ ಇಟ್ಕೊಂಡಿದ್ವಿ. ಆದರೆ ಮೇನ್ ಫ್ಯಾಬ್ರಿಕಲ್ಲಿ ಬಟ್ಟೆ ಸಾಕಾಗಲಿಲ್ಲ, ಅದರಿಂದ ಪ್ರಿನ್ಸ್ ಕಟ್ ಕಟ್ಟಿಂಗ್ ಮಾಡೇ ಸ್ಟಿಚ್ ಮಾಡಿದ್ವಿ. ನೆಕ್ಸ್ಟು ನಿಮಗೆ ಗೊತ್ತಾಗುತ್ತದು ನಾವು ಸ್ಟಿಚಿಂಗ್ ಮಾಡುವಾಗ. ನೋಡ್ತಾ ಇದ್ದೀರಲ್ಲ, ಈಗ ಮಾರ್ಕಿಂಗ್ ಎಲ್ಲ ಆಯಿತು. ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಮಾಡಿ. ಈಗ ಕಟ್ಟಿಂಗ್ ಮಾಡೋಣ ನೋಡಿ. ಈಗ ಒಂದು ಸತಿ ಕಟ್ಟಿಂಗ್ ಮಾಡೋದಕ್ಕಿಂತ ಮುಂಚೆ ಯಾಸ್ಮಿನಿಗೂ ಮರ್ತೋಗಿತ್ತು, ಹಾರ್ಮೋಲ್ ಚೆಕ್ ಮಾಡ್ಕೊಬೇಕು, ಯಾಕಂದರೆ ಫಿಟ್ಟಿಂಗ್ ಅನ್ನೋದು ಕರೆಕ್ಟಾಗಿ ಬರಬೇಕಲ್ವ. ಹಾಗಾಗಿ ಎದೆ ಸುತ್ತಳತೆ ಮತ್ತು ಹಾರ್ಮೋಲ್ ರೌಂಡಿಂಗು ಸೇಮ್ ಇರಬೇಕು. ನೋಡಿ, ಈ ರೀತಿ ಎದೆ ಸುತ್ತಳತೆ ಮತ್ತು ಹಾರ್ಮೋಲ್ ರೌಂಡಿಂಗ್ ಚೆನ್ನಾಗಿದ್ದರೆ, ಕರೆಕ್ಟಾಗಿತ್ತು ಅಂತಂದರೆ ನಿಮ್ಮ ಬ್ಲೌಸ್ ಫಿಟ್ಟಿಂಗ್ ಅನ್ನೋದು ಸಹಿತ ಕರೆಕ್ಟಾಗಿ ಬರುತ್ತೆ. ಈಗ ಬಂದುಬಿಟ್ಟು ನಾವು ಬ್ಲೌಸು ಮೇಯ್ನ್ ಪೀಸಲ್ಲಿ ನಾವು ಕಟ್ಟಿಂಗ್ ಮಾಡಿರೋ ಪೀಸು ಸಾಕಾಗತ್ತಾ ಅಂತ ಒಂದ್ಸತಿ ಚೆಕ್ ಮಾಡ್ಕೊಬೇಕು. ಇಲ್ಲಿ ಯಾಸ್ಮಿನ್ ಏನು ಮಾಡಿದ್ಲು ಅಂದರೆ ಹಾಗೇ ಕಟ್ ಮಾಡಿಬಿಟ್ಲು, ಅಂದರೆ ಫ್ರಂಟಲ್ಲಿ ಸಾಕಾಗತ್ತೆ ಅಂದ್ಬಿಟ್ಟು ಹಾಗೇ ಬ್ಯಾಕ್ ಪಾರ್ಟ್ ಒಂದು ಕಟ್ ಮಾಡಿಬಿಟ್ಲು. ಆದರೆ ಆಮೇಲೆ ಪ್ರಿನ್ಸ್ ಕಟ್ ಕಟ್ಟಿಂಗ್ ಮಾಡೇ ಸ್ಟಿಚ್ ಮಾಡಬೇಕಾಯ್ತು. ಹಾಗಾಗಿ ನೀವು ಆ ರೀತಿ ಮಾಡಬೇಡಿ, ಅಂದರೆ ಫಸ್ಟು ನೀವು ಚೆಕ್ ಮಾಡ್ಕೊಳ್ಳಿ ಫ್ರಂಟ್ ಬ್ಯಾಕಿಗೆ ಎಲ್ಲಕ್ಕೂ ಸಾಕಾಗತ್ತಾ ಹೇಗೆ ಅಂತ. ಇಲ್ಲಿ ನಮಗೆ ಬ್ಲಾ ಬ್ಯಾಕಿಗೆ ಕರೆಕ್ಟಾಗಿ ಬಟ್ಟೆ ಸಿಕ್ಕಿದರೆ ಸಾಕಾಗಿತ್ತು, ಫ್ರಂಟಿಗೆ ಪ್ರಿನ್ಸ್ ಕಟ್ಟು ಇರುತ್ತಲ್ವ, ಹಾಗಾಗಿ ಕೊಟ್ಕೊಬೋದು ಅಂತ ಹೇಳ್ಬಿಟ್ಟು ಬ್ಯಾಕ್ ಪಾರ್ಟು ಸ್ಟಿಚ್ ಮಾಡಿಕೊಂಡು ಫ್ರಂಟಿಗೆ ನಾವು ಪ್ರಿನ್ಸ್ ಕಟ್ ಕಟ್ಟಿಂಗ್ ಮಾಡಿಕೊಂಡೆ ಪಾರ್ಟ್ಸ್ ಎಲ್ಲ ಇಟ್ಬಿಟ್ಟು ಸ್ಟಿಚ್ ಮಾಡಿದ್ವಿ. ನೋಡಿ, ಈ ರೀತಿ ರೌಂಡ್, ಇದಕ್ಕೆ ಏನು ಕ್ಯಾನ್ವಾಸ್ ಬೇಡ, ಕ್ಯಾನ್ವಾಸ್ ಕೊಡ್ದೇ ಆರಾಮಾಗಿ ಸ್ಟಿಚ್ ಮಾಡ್ಬೋದು. ಇದು ಬ್ಲೌಸಲ್ಲಿ ಏನಿದೆ ಅಂದರೆ ಫ್ರಂಟಲ್ಲಿ ತುಂಬ ಕೆಲಸ ಇರೋದ್ರಿಂದ ನಾವು ಬ್ಯಾಕ್ ಅಲ್ಲೂ ಸಹಿತ ಅಷ್ಟೊಂದು ಕೆಲಸ ಮಾಡ್ಕೊಳ್ತಾ ಇದ್ದರೆ ಆಗಲ್ಲ. ಇಲ್ಲಿ ಬ್ಲೌಸ್ಗೆ ರೇಟು ಸಹ ಕಡಿಮೆ ಕೊಡೋದ್ರಿಂದ ನಮಗೆ ಅವರು ಕೊಡೋ ಅಮೌಂಟಿಗೆ ತಕ್ಕಾಗಿ ಕೆಲಸ ಮಾಡ್ತೀವಿ. ಅಂದರೆ ಹಾಗಂತ ಫ್ರಂಟಲ್ಲೇ ತುಂಬ ಹೊತ್ತು ಹಿಡಿಯತ್ತೆ, ಡಬಲ್ ಕ್ಯಾನ್ವಾಸ್ ಕೊಟ್ಟು ಅಥವಾ ಸಿಂಗಲ್ ಕ್ಯಾನ್ವಾಸ್ ಕೊಟ್ಟು ಸ್ಟಿಚ್ ಮಾಡ್ತೀವಿ. ಹಾಗಾಗಿ ಇಲ್ಲಿ ಬ್ಯಾಕಲ್ಲೇನು ನಮಗೆ ಕ್ಯಾನ್ವಾಸ್ ಬೇಡ, ಏನಾದರೂ ಪ್ಯಾಟ್ರನ್ ಬ್ಲೌಸ್ ಆದರೆ ಕ್ಯಾನ್ವಾಸ್ ಬೇಕಾಗತ್ತೆ. ಇದು ನಾರ್ಮಲಾಗಿ ಈ ರೀತಿ ನೀವು ರೌಂಡ್ ಶೇಪಲ್ಲಿ ಸ್ಟಿಚ್ ಮಾಡಿಕೊಂಡು ಕಟ್ಸ್ಕೊಟ್ಕೊಂಡು ಮಾಡ್ಕೊಬೋದು. ನೋಡಿ, ಈಗ ಉಲ್ಟಾ ಹಾಕ್ಕೊಳ್ಳಿ, ಉಲ್ಟಾ ಹಾಕ್ಕೊಂಡು ಸ್ಟಿಚ್ ಮಾಡ್ಕೊಂಬಿಡಿ. ತುಂಬ ಈಸಿ ಇದೆ. ಹಾಗೆಯೇ ಈಗ ಒಂದು ಮೇಲೆ ಒಂದು ಸ್ಟಿಚ್ ಕರೆಕ್ಟಾಗಿ ಕೂರೋದಕ್ಕೆ ಒಂದು ಸ್ಟಿಚ್ ಹಾಕೊಂಡ್ಬಿಟ್ರೆ ಆಯಿತು. ಫ್ರೆಂಡ್ಸ್, ಪ್ರತಿದಿನ ವೀಡಿಯೋಸ್ ಬ್ಲೌಸ್ ಡಿಸೈನ್ ವೀಡಿಯೋಸ್ ಹಾಕ್ತಾ ಇರ್ತೀನಿ. ವೀಡಿಯೋಸ್ ಎಲ್ಲ ನೋಡಿ ಹೇಗೆ ಅನ್ನಿಸ್ತಿದೆ, ಹಾಗೆ ನಿಮಗೆ ಇನ್ನೂ ಯಾವ ಥರ ಬ್ಲೌಸ್ ಕಟ್ಟಿಂಗು ಸ್ಟಿಚಿಂಗು ಬೇಕು ಅಂತ ನನಗೆ ಕಮೆಂಟ್ ಮಾಡಿ. ನೋಡ್ತಾ ಇದ್ದೀರಲ್ವ, ನೋಡಿ ಈ ರೀತಿ ಶೇಪನ್ನು ನಿಧಾನಕ್ಕೆ ಎಲ್ಲೂ ಸಹ ಬ್ಲೌಸ್ ಸುಕ್ಕು ಬರ್ದಿರೋ ಹಾಗೆಯೇ ನೀವು ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ಎಷ್ಟೋ ಟೈಮು ಈ ರೀತಿ ಸ್ಟಿಚ್ ಮಾಡುವಾಗ ತುಂಬ ಸುಕ್ ಸುಕ್ಕು ಮಾಡ್ತಾರೆ. ನೋಡಿಕೊಂಡು ನೀವು ಸೆಟ್ ಮಾಡಿಕೊಂಡು ಕರೆಕ್ಟಾಗಿ ಸರಿ ಮಾಡಿಕೊಂಡು ಈ ರೀತಿ ಸ್ಟಿಚ್ ಮಾಡಬೇಕಾಗತ್ತೆ. ಅದು ಇಂಪಾರ್ಟೆಂಟ್ ಆಗುತ್ತೆ. ನಾವು ಬ್ಲೌಸ್ ಡಿಸೈನ್ ಸ್ಟಿಚ್ ಮಾಡ್ತೀವಿ ಅಂದರೆ ಫಿನಿಶಿಂಗ್ ಸಹ ನೀಟಾಗಿ ಬರೋ ರೀತಿಯೇ ಕೆಲಸ ಮಾಡಬೇಕಾಗತ್ತೆ. ಈಗ ನೀಟಾಗಿ ನೀವು ಬ್ಲೌಸು ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕನ್ನು ಅಟ್ಯಾಚ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ವ, ಈ ರೀತಿ. ಈಗಂತೂ ತುಂಬ ಟ್ರೆಂಡಾಗಿ ಇರ್ತಾ ಇರೋದು ಈ ವೈಟ್ ಬ್ಲೌಸ್ ಪೀಸು. ಇದು ಎಕ್ಸ್ಟ್ರಾ ಸಹ ಸಿಗ್ತಾ ಇದೆ, ಸ್ಯಾರಿಗೆ ಸಹ ಬರ್ತಾ ಇದೆ. ತುಂಬ ಜನ ತುಂಬ ಪ್ಯಾಟ್ರನಲ್ಲಿ ಸ್ಟಿಚ್ ಮಾಡಿಸ್ಕೊಂಡಿದ್ದಾರೆ. ಇದು ಪ್ಯಾಟ್ರನ್ ನಾನು ಹೇಳ್ಕೊಟ್ಟಿರಲಿಲ್ಲ ಚಾನಲಲ್ಲಿ, ಇದೇ ಫಸ್ಟು. ಇದನ್ನು ಹೇಳ್ಕೊಡೋಣ, ತುಂಬ ಜನಕ್ಕೆ ಯೂಸ್ ಆಗುತ್ತೆ, ಈ ಥರ ಸ್ಟಿಚ್ ಮಾಡಿ ಅಂತ ಕೊಟ್ಟರೆ ಆರಾಮಾಗಿ ಸ್ಟಿಚ್ ಮಾಡ್ತಾರೆ ಅಂದ್ಬಿಟ್ಟು ನಾನು ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೋಡಿ, ಬ್ಯಾಕಲ್ಲಿ ಈ ರೀತಿ ಸ್ಟಿಚಿಂಗ್ ಆಯಿತು. ಈಗ ಕುತ್ತಿಗೆ ಹತ್ರ ಪೀಸಿಗೆ ಕ್ರಾಸ್ ಪೀಸ್ ಜಾಯಿಂಟ್ ಮಾಡಿಕೊಂಡು ಕೊಡಬೇಕಾಗತ್ತೆ. ನೋಡ್ತಾ ಇದ್ದೀರಲ್ವ, ಈ ರೀತಿ ಕ್ರಾಸ್ ಪೀಸನ್ನು ಜಾಯಿಂಟ್ ಮಾಡಿ ಕೊಟ್ಕೊಳ್ಳಿ. ವೈಟ್ ಪೀಸ್ ಆಗಿರೋದ್ರಿಂದ ನಿಮಗೆ ಕರೆಕ್ಟಾಗಿ ಕಾಣಿಸ್ತಿದ್ಯಾ ಸ್ಟಿಚಿಂಗ್ ಮಾಡ್ತಿರೋದು ಅಥವಾ ಕಟ್ಟಿಂಗ್ ಮಾಡ್ತಿರೋದು ಅಂತಲೂ ಸಹಿತ ನನಗೆ ಕಮೆಂಟ್ ಮಾಡಿ. ನಾನು ಆದಷ್ಟು ಕಟ್ಟಿಂಗು ಸ್ಟಿಚಿಂಗ್ ಹೇಳ್ಕೊಡುವಾಗ ಡಾರ್ಕ್ ಕಲರ್ ಬಟ್ಟೆನೇ ಆರಿಸ್ಕೊಳ್ತೀನಿ, ಯಾಕಂದರೆ ನಿಮಗೂ ಸಹಿತ ನೀಟಾಗಿ ಮಾರ್ಕ್ ಹಾಕಿರೋದೆಲ್ಲ ಗೊತ್ತಾಗಲಿ ಅಂದ್ಬಿಟ್ಟು. ಇದು ಏನಾಯಿತು ಅಂದರೆ, ನಾನೀಗ ಸುಮಾರು ಒಂದು ವಾರದಿಂದಲೂ ನೋಡ್ತೀನಿ, ತುಂಬ ಈ ರೀತಿ ವೈಟ್ ಬ್ಲೌಸಿಗೆ ಬೇರೆ ಬೇರೆ ಪ್ಯಾಟ್ರನ್ ಸ್ಟಿಚ್ ಮಾಡೋಕೆ ಕೊಟ್ಟಿದ್ರು. ಹಾಗಾಗಿ ಇದು ಇರಲಿ, ಹೊಸದಲ್ಲ, ಇವತ್ತು ಕಲ್ಕೊಳ್ಳೋರಿಗೂ ಈಸಿ ಆಗುತ್ತೆ ಅಂದ್ಬಿಟ್ಟು ನಾನಿವತ್ತು ಇದನ್ನು ವಿಡಿಯೋ ಮಾಡಿದೆ. ಹಾಗೆ ನೋಡಿ, ಈ ರೀತಿ ಎಕ್ಸ್ಟ್ರಾ ಫ್ಯಾಬ್ರಿಕನ್ನೆಲ್ಲ ಕಟ್ ಮಾಡ್ಕೊಂಡ್ಬಿಟ್ಟು ಮಡಚಿ ನೀವು ಹೊಲಿದ್ಬಿಟ್ರೆ ಕುತ್ತಿಗೆ ಪಟ್ಟಿನೂ ಸಹಿತ ರೆಡಿ ಆಗುತ್ತೆ, ಅದರಲ್ಲಿ ಬ್ಯಾಕ್ ಪಾರ್ಟು ಸಹಿತ ರೆಡಿ ಆಗುತ್ತೆ. ಈಗ ನಮಗೆ ಮೇಯ್ನ್ ಇರೋದೇ ಫ್ರಂಟ್ ಪಾರ್ಟು. ಮಿಸ್ ಮಾಡದೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಯಾಕಂದರೆ ನಾನು ವಿಡಿಯೋದ ಫಸ್ಟಲ್ಲಿ ಬ್ಲೌಸ್ ಡಿಸೈನ್ ತೋರಿಸ್ದೆ ಅಲ್ಲ, ಫ್ರಂಟ್ ಡಿಸೈನು ಅದು ಇನ್ಮೇಲೇ ಇರೋದು. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ. ನೋಡಿ, ಇಷ್ಟು ಬ್ಯಾಕ್ ಪಾರ್ಟ್ ರೆಡಿ ಆಯಿತು. ಹಾಗೆ ಈಗ ಫ್ರಂಟ್ ಪಾರ್ಟಲ್ಲಿ ನೋಡಿ ಪ್ರಿನ್ಸ್ ಕಟ್ ಕಟ್ ಮಾಡ್ಕೊತಾ ಇದ್ದಾಳೆ ಈಗ, ಯಾಕಂದರೆ ಮೇನ್ ಫ್ಯಾಬ್ರಿಕಲ್ಲಿ ಬಟ್ಟೆ ಸಾಲಿಲ್ಲ, ಹಾಗಾಗಿ ಈ ರೀತಿ ಕಟ್ ಮಾಡ್ಕೊಂಡ್ಬಿಟ್ರೆ ನಾವು ಇಟ್ಬಿಟ್ಟು ಹೊಲಿಬೋದು ಅಂತ ನಾನು ಈ ರೀತಿ ಕಟ್ ಮಾಡ್ಕೊಂಡೇನೆ ಹೊಲಿಯೋಂಥದ್ದು ನನ್ನ R G Tayloring class ವಿಡಿಯೋದಲ್ಲಿ ಇದೆ, ನೀವು ನೋಡ್ಕೋಬೋದು.
ನೋಡಿ, ಈಗ ಕರೆಕ್ಟಾಗಿ ಸೆಟ್ ಮಾಡ್ಕೊಬೇಕು. ಬಟ್ಟೆ ಶಾರ್ಟೇಜ್ ಬರದೇ ಇರೋ ರೀತಿ ಇಟ್ಬಿಟ್ಟು ಹೊಲ್ಕೋಬೇಕಾಗತ್ತೆ. ನೋಡ್ತಾ ಇದ್ದೀರಾ, ಎರಡು ಪ್ರಿನ್ಸ್ ಕಟ್ ಮಾತ್ರ ಹಂಗೆ ಇದೆ, ಅದನ್ನೇ ಇನ್ನು ನೆಕ್ಸ್ಟ್ ಹಚ್ಚಿ ಹೊಲಿತಾಳೆ. ನೋಡಿ, ಈ ರೀತಿ ನೀಟಾಗಿ ಲೈನಿಂಗನ್ನು ಅಟ್ಯಾಚ್ ಮಾಡ್ಕೊಳ್ಳಿ. ಲೈನಿಂಗ್ ಅಟ್ಯಾಚ್ ಮಾಡುವಾಗ ಮಾತ್ರ ಸುಕ್ ಸುಕ್ ಮಾಡಿದ್ರೆ ಬ್ಲೌಸ್ ನೀವು ಎಷ್ಟೇ ಫಿನಿಶಿಂಗ್ ಕೊಡಬೇಕು ಅಂದರೂ ನೀಟಾಗಿ ಬರೋಲ್ಲ. ಫಸ್ಟ್ ಏನು ಅಂದರೆ ನಾವು ಲೈನಿಂಗ್ ಅಟ್ಯಾಚ್ ಮಾಡ್ತೀವಲ್ಲ, ಅದು ನೀಟಾಗಿ ನೀವು ಅಟ್ಯಾಚ್ ಮಾಡ್ಕೊಳ್ಳೋದು ಕಲಿಬೇಕು. ಆಗ ನಿಮಗೆ ನೀವು ಯಾವುದೇ ಪ್ಯಾಟ್ರನ್ ಬ್ಲೌಸ್ ಆದ್ರೂ ಸಹಿತ ಆರಾಮಾಗಿ ಸ್ಟಿಚ್ ಮಾಡ್ಕೋಬೋದು. ಬೇಸಿಕ್ ಅವರಿಗೆ ಇದೆಲ್ಲ ಇಂಪಾರ್ಟೆಂಟ್ ಆಗುತ್ತೆ. ನೋಡ್ತಾ ಇದ್ದೀರಲ್ಲ, ಇಷ್ಟು ಆದಮೇಲೆ ಇದಕ್ಕೆ ನಾವು ಸೈಡಲ್ಲಿ ಪ್ರಿನ್ಸ್ ಕಟ್ ಎರಡು ಪೀಸ್ ಕಟ್ ಮಾಡಿದ್ದೀವಲ್ಲ, ಅದಕ್ಕೂ ಲೈನಿಂಗ್ ಹಚ್ಕೊಂಡು ಅದನ್ನು ಸಹಿತ ಕೊಡಬೇಕು. ಈಗ ನಾವು ನೆಕ್ಸ್ಟು ಫ್ರಂಟಲ್ಲಿ ನಾನು ಕರುವು ಸ್ಕ್ಲಾ ಸ್ಕ್ಯಾಲಪ್ ಡಿಸೈನ್ ಬಂದುಬಿಟ್ಟು ಮಾಡಬೇಕಲ್ವ. ಸ್ಕ್ಯಾಲಪ್ ಡಿಸೈನಿಗೆ ನಾನೀಗ ಕ್ಯಾನ್ವಾಸ್ ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತೀನಿ. ಫಸ್ಟ್ ಈ ರೀತಿ ಮಧ್ಯ ಸೆಂಟ್ರಿಗೆ ಮಾರ್ಕ್ ಮಾಡಿ. ನೀವು ಫಸ್ಟಿಗೆ ಹಾಗೇ ಮೇಲೆ ಮೇಲೆ ನೀವೊಂದು ಸ್ಕೆಚ್ ಹಾಕೊಂಡಿದ್ರಲ್ಲ, ಅದ್ರ ಮೇಲೇ ಒಂದು ಸ್ಕೆಚ್ ನೀಟಾಗಿ ಹಾಕ್ಕೊಬೇಕು. ಅದು ಪಿಂಕ್ ಕಲರ್ ಮಾರ್ಕರ್ ಆಗಿದ್ದಕ್ಕೆ ಕಾಣಿಸ್ತಾ ಇರಲಿಲ್ಲ, ಹಾಗಾಗಿ ನೆಕ್ಸ್ಟು ಬ್ಲೂ ಕಲರಲ್ಲಿ ಮಾಡಿದ್ದೀವಿ. ನೀಟಾಗಿ ಕಾಣಿಸುತ್ತೆ ನಿಮಗೆ. ಸ್ಕೆಚ್ ಪೆನ್ನಲ್ಲೂ ಸಹ ಮಾಡಿದ್ದೀವಿ. ನೋಡಿ, ಈ ರೀತಿ ನಮಗೆ ವಿಕ್ಸ್ ಮುಚ್ಚಳ ತಗೊಂಡು ನಾವು ಹಾಕಿದ್ವಿ. ಅಂದರೆ ಈ ರೀತಿ ಮೂರು ಮಾಡಿಕೊಂಡ್ರೆ ಆರು ಬರುತ್ತೆ, ಆ ಕಡೆ ಸೈಡ್ ಮೂರು, ಈ ಕಡೆ ಸೈಡ್ ಮೂರು. ಹಾಗೆಯೇ friends, black colour blouse same pattern stitch ಮಾಡಿದ್ದೀವಿ, ಎಂಬ್ರಾಯ್ಡ್ರಿ ಮಾಡೋದಕ್ಕೆ ಕೊಟ್ಟಿದ್ದೀವಿ. ಆ ಬ್ಲೌಸ್ ಬಂದಮೇಲೂ ನಾನು ನಿಮಗೆ ವಿಡಿಯೋ ಹಾಕ್ತೀನಿ, ತುಂಬ ಚೆನ್ನಾಗಿದೆ. ಅದೇ ಬ್ಲೌಸ್ ಸ್ಟಿಚಿಂಗ್ ಮಾಡೋದನ್ನ ಹೇಳ್ಕೊಡ್ಬೇಕು ಅಂತ ಇದ್ದಿದ್ದು, ಆದರೆ ಸ್ವಲ್ಪ ಮಿಸ್ ಆಯಿತು. ಇದು ಈಗ ನಾವು ವೈಟ್ ಬ್ಲೌಸು, ಇದರ ಸ್ಟಿಚಿಂಗ್ ನೋಡಿ. ಹಾಗೆಯೇ ಬ್ಲ್ಯಾಕ್ ಕಲರ್ ಬ್ಲೌಸ್ ಬಂದಮೇಲೆ ಅದರ ವಿಡಿಯೋ ಸಹ ಹಾಕ್ತೀನಿ. ನೋಡಿ, ಈ ರೀತಿ ಕ್ಯಾನ್ವಾಸ್ ಪೇಪರ್ ಫಸ್ಟು ಮೇನ್ ಫ್ಯಾಬ್ರಿಕಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ನೆಕ್ಸ್ಟು ಕ್ಯಾನ್ವಾಸ್ ಪೇಪರಲ್ಲಿ ಈ ರೀತಿ ಇಟ್ಕೊಂಡು ಟ್ರೇಸ್ ಮಾಡ್ಕೊಳ್ಳಿ. ನಮ್ಮ ಕ್ಯಾನ್ವಾಸ್ ಹಾಕೋ ವಿಧಾನ ತುಂಬಾ ಈಸಿ ಇದೆ, ಯಾರು ಬೇಕಾದರೂ ಟ್ರೈ ಮಾಡ್ಬೋದು. ಸ್ವಲ್ಪ ನೀಟಾಗಿ ಮಾಡ್ಕೊಬೇಕಷ್ಟೆ. ನೋಡಿ, ಅಡಿಯಿಂದ ಕಾಣ್ತಾ ಇದೆಯಲ್ವಾ, ಅಂದರೆ ಸ್ಕ್ಯಾಲಪ್ ಹಾಕಿರೋದೆಲ್ಲ ಕಾಣಿಸ್ತಾ ಇರುತ್ತೆ. ಅದ್ರ ಮೇಲೇ ನಾವು ಇನ್ನೊಂದು ಸತಿ ಟ್ರೇಸ್ ತಗೋಬೇಕು. ನೀವು ಸ್ಕೆಚ್ ಪೆನ್ನು ನೋಡಿ ಕ್ಯಾನ್ವಾಸ್ ಮೇಲೆ ಹಾಕೋಬೇಕಷ್ಟೇ, ಬಟ್ಟೆ ಮೇಲೆ ಹಾಕೋಬೇಡಿ, ಹೋಗಲ್ಲ. ಮಾರ್ಕರಿಂದನೇ ಮಾರ್ಕ್ ಮಾಡಿ. ನೋಡಿ, ಈ ರೀತಿ ರೆಡಿ ಮಾಡಾದಮೇಲೆ ಕಟ್ಟಿಂಗ್ ಮಾಡಿಕೊಂಡು ಎಕ್ಸ್ಟ್ರಾ ಒಂದು ಲೈನಿಂಗ್ ಬಟ್ಟೆಗೆ ಅಟ್ಯಾಚ್ ಮಾಡ್ಕೋಬೇಕು. ಸ್ಕ್ಯಾಲಪ್ ಡಿಸೈನ್ ಹೇಗೆ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ. ಹಾಗೆಯೇ ಈ ಪ್ಯಾಟ್ರನ್ ಟ್ರೈ ಮಾಡಿ ನೋಡಿ. ಒಂದ್ಸಲ ಅರ್ಥ ಆಗಿಲ್ಲ ಅಂದರೆ ಎರಡು ಮೂರು ಸಲ ನೋಡಿಬಿಟ್ಟು ಅರ್ಥ ಮಾಡಿಕೊಂಡು ಸ್ಟಿಚ್ ಮಾಡಿ. ಕಸ್ಟಮರ್ ಬ್ಲೌಸ್ಗೆ ಡೈರೆಕ್ಟಾಗಿ ನೀವು ಟ್ರೈ ಮಾಡೋದಕ್ಕೆ ಹೋಗಬೇಡಿ. ನಿಮ್ಮದೇ ಒಂದು ವೇಸ್ಟ್ ಬ್ಲೌಸ್ ಪೀಸಲ್ಲಿ ಕಲಿತಾ ಇರೋರು ಏನಾದರೂ ನೋಡ್ತಾ ಇದ್ದರೆ ಟ್ರೈ ಮಾಡಿ ನೋಡಿ. ಈ ರೀತಿ ಫುಲ್ ಒಂದು ಸ್ಟೆಪ್ ಮಡ್ಚ್ಕೊಂಬಿಡಿ. ಈ ರೀತಿ ಮಡ್ಚ್ಕೊಂಡು ನೆಕ್ಸ್ಟು ಈ ರೀತಿ ಹೊಲ್ಕೊಳ್ತಾ ಬಂದರೆ ರೆಡಿ ಆಗುತ್ತೆ. ಈ ರೀತಿಯೇ ರೆಡಿ ಮಾಡಿಕೊಂಡು ನೀವು ಈ ರೀತಿ ಸ್ಕ್ಯಾಲಪ್ ಡಿಸೈನ್ ಎಲ್ಲ ಹೇಳಿದರು ಅಂದರೆ ಕೊಡಬೇಕಾಗತ್ತೆ. ನೀವು ಹಾಗೇ ಬಟ್ಟೆಯಲ್ಲಿ ಈ ರೀತಿ ಡಿಸೈನ್ ಹಾಕಿ ಕಟ್ ಮಾಡಿ ಉಲ್ಟಾ ಫೋಲ್ಡ್ ಮಾಡ್ತೀವಂದರೆ ಬರೋದಿಲ್ಲ, ನೆನ್ಪಿಟ್ಕೊಳ್ಳಿ. ಕ್ಯಾನ್ವಾಸ್ ಹಾಕೋಬೋದು ನೀವು, ಸಿಂಗಲ್ ಕ್ಯಾನ್ವಾಸರು ಹಾಕೋಬೋದು, ಡಬಲ್ ಕ್ಯಾನ್ವಾಸರು ಹಾಕೋಬೋದು. ನೋಡಿ, ಇದು ಎಕ್ಸ್ಟ್ರಾ ಫ್ಯಾಬ್ರಿಕನ್ನೆಲ್ಲ ಕಟ್ ಮಾಡಿಕೊಂಡು ಮಧ್ಯೆ ಈ ರೀತಿ ಒಂದು ಕಟ್ಸ್ ಹಾಕೊಳ್ಳಿ. ನೆಕ್ಸ್ಟು ಮೇನ್ ಫ್ಯಾಬ್ರಿಕ್ ತಗೊಂಡು ಕರೆಕ್ಟಾಗಿ ಸೆಂಟ್ರಿಗೆ ಈ ರೀತಿ ಒಂದು ಸ್ಟಿಚ್ ಹಾಕೊಳ್ಳಿ. ನೋಡಿ, ಈಗ ತುಂಬ ಈಸಿ. ಮೇನ್ ಫ್ಯಾಬ್ರಿಕ್ ಮೇಲೆ ಇದೆ, ಕ್ಯಾನ್ವಾಸ್ ಈ ರೀತಿ ಇಟ್ಟು ಸ್ಟಿಚ್ ಮಾಡಿದ್ದೀವಿ ನೀಟಾಗಿ. ಅದ್ರ ಮೇಲೇ ನೀವು ಕರು ಯಾವ ರೀತಿ ಬಂದಿದೆ ಅದ್ರ ಮೇಲೇ ಕೊಟ್ಕೋಬೇಕಾಗತ್ತೆ, ಇಲ್ಲಾಂದರೆ ನೀಟಾಗಿ ಬರೋದಿಲ್ಲ. ನೋಡಿ, ಸ್ಕ್ಯಾಲಪ್ ಎಲ್ಲೆಲ್ಲಿ ಬಂದಿದೆ, ಇದು ಸ್ಕ್ಯಾಲಪ್ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆಯೇ ಇದೇ ರೀತಿ same pattern black colour blouse stitch ಮಾಡಿ ಎಂಬ್ರಾಯ್ಡ್ರಿ ಮಾಡೋದಕ್ಕೆ ಕೊಟ್ಟಿದ್ದೀವಿ. ಅದು ಬಂದಮೇಲೆ ನಾನು ವೀಡಿಯೋ ಹಾಕ್ತೀನಿ, ತುಂಬ ಚೆನ್ನಾಗಿ ಬಂದಿದೆ ಮಾತ್ರ. ನೋಡಿ, ನಿಧಾನಕ್ಕೆ ನೋಡಿಕೊಂಡು ಸ್ಕ್ಯಾಲಪ್ಪನ್ನು ಕೊಡಬೇಕಾಗತ್ತೆ. ಎಲ್ಲೆಲ್ಲಿ ಕರುವು ಟರ್ನ್ ಆಗಿದೆಯೋ ಅಲ್ಲೆಲ್ಲ ನೀವು ನಿಧಾನಕ್ಕೆ ಟರ್ನ್ ಮಾಡ್ತಾ ಹೊಲಿಬೋದು. ಯಾಕಂದರೆ ಈ ಸ್ಕೆಚ್ ಪೆನ್ನಲ್ಲಿ ಮಾರ್ಕ್ ಮಾಡಿದೆ, ಮಾರ್ಕರಲ್ಲಿ ಮಾರ್ಕ್ ಮಾಡಿದ್ದಾರೆ, ನೀವು ಅದ್ರ ಮೇಲೇ ಸ್ಟಿಚ್ ಮಾಡ್ಕೋಬೋದು, ಈಸಿ ಇರುತ್ತೆ. ನಿಧಾನಕ್ಕೆ ಕರೆಕ್ಟಾಗಿ ಸ್ಕ್ಯಾಲಪ್ ಎಲ್ಲೆಲ್ಲಿ ಬಂದಿದೆ ಅಲ್ಲೆಲ್ಲನೂ ನೀವು ಸ್ಟಿಚ್ ಮಾಡ್ಕೊತ ಬರ್ಬೋದು. ಏನೂ ಇಲ್ಲ, ನೀವು ಮಧ್ಯೆ ಇಲ್ಲಿ ಒಂದು ಸ್ಟಿಚ್ ಹಾಕಿದೆಯಲ್ಲ, ಈ ರೀತಿ ಸ್ಟಿಚ್ ಹಾಕ್ಕೊಂಬಿಟ್ರೆ ಈಸಿಯಾಗಿ ನೀವು ಬಟ್ಟೆ ಯಾವ ರೀತಿ ತಿರುಗಿಸಿ ಸ್ಟಿಚ್ ಮಾಡ್ತೀನಂದ್ರೂ ಮಾಡ್ಬೋದು. ನೋಡ್ತಾ ಇದ್ದೀರಲ್ಲ, ಈ ರೀತಿ ಕೈಯನ್ನು ಸ್ವಲ್ಪ ಟರ್ನ್ ಮಾಡ್ತಾ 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 ನೀವು ಸ್ಟಿಚ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ಬ್ಲೌಸ್ ಮಾತ್ರ. ಹಾಗೆಯೇ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ಹೇಳಿ ಯಾವ ರೀತಿ ಬಂದಿದೆ ಅಂತೇಳಿ. ನೋಡಿ, ನಿಮಗೆ ಬೇಕಿದ್ದರೆ ಡಬಲ್ ಸ್ಟಿಚ್ ಬೇಕಾದ್ರೆ ಹಾಕೋಬೋದು, ಯಾಕಂದರೆ ಉಲ್ಟಾ ಫೋಲ್ಡ್ ಆಗುತ್ತಲ್ವ ಕ್ಯಾನ್ವಸ್ಸು, ಅದರಿಂದ ಸ್ಟಿಚ್ಚು ಎರಡು ಸ್ಟಿಚ್ ಇದ್ದರೆ ತುಂಬ ಚೆನ್ನಾಗಾಗತ್ತೆ. ನೀಟಾಗಿ ಅದೇ ರೀತಿ ಫಿನಿಶಿಂಗ್ ಮಾಡ್ಕೊಂಡು ಬನ್ನಿ. ನೆಕ್ಸ್ಟು ಎಕ್ಸ್ಟ್ರಾ ಫ್ಯಾಬ್ರಿಕನ್ನೆಲ್ಲ ಕಟ್ ಮಾಡಿ ಪ್ರಿನ್ಸ್ ಕಟ್ಟನ್ನು ಹಚ್ಚಿದರೆ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಬ್ಲೌಸ್ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ನಾಲ್ಕೂವರೆ ಕುತ್ತಿಗೆ ಅಗಲ ಬೇಕಾ ಅಂತ ಹೇಳ್ಬೋದು ನೀವು, ಬೇಕು ಇಲ್ಲ ಅಂತಂದರೆ ಆರ್ಮೋಲ್ ಟೈಟ್ ಆಗುತ್ತೆ, ಶೋಲ್ಡರ್ ಟೈಟ್ ಆಗುತ್ತೆ. ನೋಡಿ, ಈ ರೀತಿ ಸ್ಟಿಚ್ ಮಾಡ್ಕೊಳ್ಳಿ.
ಸ್ಕ್ಯಾಲಪ್ ಎಲ್ಲೆಲ್ಲಿ ತಿರುಗಿದೆಯೋ ಅಲ್ಲೆಲ್ಲನೂ ತಿರುಗಿಸ್ಬಿಟ್ಟು ನೀವು ಕೊಡಬೇಕಾಗತ್ತೆ ನಿಧಾನಕ್ಕೆ. ನೆಕ್ಸ್ಟು ಪ್ರಿನ್ಸ್ ಕಟ್ಟನ್ನು ಹಚ್ಬಿಟ್ಟು ಹೊಲಿಯೋಂಥದ್ದು. ನೋಡಿ, ಈಗ ಸ್ಟ್ರೈಟಾಗಿ ಒಂದು ಹೊಲಿಗೆ ಹಾಕೋಬಿಟ್ರೆ ಆಯಿತು. ಇಲ್ಲೂ ಸಹಿತ ಅಷ್ಟೇ ಲೈನಿಂಗ್ ಫ್ಯಾಬ್ರಿಕೆಲ್ಲ ನೀಟಾಗಿ ಬರೋ ರೀತಿ, ಒಂದು ಸುಕ್ಕು ಸುಕ್ಕು ಲೂಸ್ ಲೂಸು ಎಲ್ಲ ಬಂದರೆ ಕಸ್ಟಮರ್ಗೆ ಇಷ್ಟ ಆಗಲ್ಲ. ಆದ್ದರಿಂದ ನಾವು ಫಿನಿಶಿಂಗ್ ನೀಟಾಗಿ ಕೊಡಬೇಕಾಗತ್ತೆ. ಫಿನಿಶಿಂಗ್ ನೀಟಾಗಿ ಕೊಟ್ಟು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿದ್ರೆ ಮತ್ತು ಕಸ್ಟಮರ್ಗೆ ಸ್ವಲ್ಪ ಲೂಸು ಟೈಟು ಇದ್ದರೂ ಅವ್ರು ಅಡ್ಜಸ್ಟ್ ಮಾಡ್ಕೊಳ್ತಾರೆ. ಅವ್ರು ಹೇಳಿರೋ ಡಿಸೈನ್ ಇಲ್ಲ ಅಂತಂದರೆ ತುಂಬಾ ಕಿರಿಕಿರಿ ಮಾಡ್ತಾರೆ. ಅದರಿಂದ ಸ್ವಲ್ಪ ಲೂಸು ಟೈಟು ಯಾವ ಟೈಲರ್ ಹೊಲಿದ್ರೂ ಬರೋವಂಥದ್ದೇ. ಅದಕ್ಕೆ ನೀವು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ನೀವು ಸ್ಟಿಚಿಂಗ್ ಅವ್ರು ಹೇಳಿರೋ ಸ್ಟಿಚಿಂಗ್ ಮಾಡಿದ್ದೀರಾ ಅಂತಂದರೆ ಸ್ವಲ್ಪ ಲೂಸು ಟೈಟು ಆಗುತ್ತೆ ಬ್ಲೌಸು ಅನ್ನೋದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಧೈರ್ಯವಾಗಿ ಸ್ಟಿಚ್ ಮಾಡಿ. ಯಾಕಂದರೆ ಹೊಸ ಡಿಸೈನ್ ಸ್ಟಿಚ್ ಮಾಡುವಾಗ ನಮಗೆ ಹೇಗಪ್ಪ ಮಾಡಿಕೊಡೋದು, ಕಸ್ಟಮರ್ಗೆ ಏನು ಅನಿಸುತ್ತೋ ಅಥವಾ ಸರಿ ಆಗುತ್ತೋ ಇಲ್ವೋ ಅನ್ನೋ ತುಂಬಾ ಕನ್ಫ್ಯೂಸ್ ಇರುತ್ತೆ. ನಿಮ್ಗೆ ಅಷ್ಟು ಭಯ ಇತ್ತಂದರೆ ನಿಮ್ಮದೇ ಒಂದು ಬ್ಲೌಸ್ ಪೀಸಲ್ಲಿ ಈ ರೀತಿ ಡಿಸೈನ್ ಮಾಡಿಕೊಂಡು ನೋಡ್ಕೊಳ್ಳಿ, ಯಾವುದೇ ಹೊಸ ಪ್ಯಾಟ್ರನ್ ಆದರೂ ಅಷ್ಟೇ. ಈಗ ನೋಡಿ ರೆಡಿ ಆಯಿತು. ಈಗ ಎರಡಕ್ಕೂ ಸಹಿತ ಪ್ರಿನ್ಸ್ ಕಟ್, ಪ್ರಿನ್ಸ್ ಪಕ್ಕಕ್ಕಿರುತ್ತಲ್ಲ, ಎರಡು ಪೀಸ್ ಕಟ್ ಮಾಡಿದ್ದೀವಲ್ಲ, ಹಚ್ಚಬೇಕಾಗಿತ್ತು. ನೋಡಿ ಹಚ್ತಾ ಇದ್ದಾಳೆ. ಹಾಗೆಯೇ ಪ್ರಿನ್ಸ್ ಕಟ್ ಈ ರೀತಿ ಕಟ್ ಮಾಡಿಕೊಂಡು, ಅಂದರೆ ಮೇಲ್ಮುಖ ಕೆಳಮುಖ ನೋಡಿಕೊಂಡು ಹಚ್ಚಬೇಕಾಗತ್ತೆ. ಈ ರೀತಿ ನೋಡಿಕೊಂಡು ಬಟ್ಟೆ ನೋಡಿ ಶಾರ್ಟೇಜ್ ಬಂತು. ನಾವು ಅದಕ್ಕೆ ಹೇಳೋದು ಎರಡೆರಡು ಸರಿ ಚೆಕ್ ಮಾಡಿ ಕಟ್ ಮಾಡಬೇಕಾಗತ್ತೆ. ಈ ಸಲ ನಮಗೂ ಹಾಗೆ ಆಯಿತು ಫ್ರೆಂಡ್ಸ್. ದೀಪಾವಳಿ ಹಬ್ಬ ತುಂಬ ರಶ್ ಇದ್ದಿದ್ದರಿಂದ ಯಾರು ಬಟ್ಟೆ ಕೊಡೋದು, ಯಾರು ಬಟ್ಟೆ ಬಿಡೋದು ಹೇಗೆ ಅಂತ ಹೇಳಿ ಎಷ್ಟು ಮಿಸ್ ಮಾಡಿದ್ದೆ ಅಂತಂದರೆ, ದೀಪಾವಳಿ ಹಬ್ಬ ನಾಳೆ ಅಂದರೆ ಇವತ್ತಿನ ದಿವಸ ಸಿಕ್ಕಾಪಟ್ಟೆ ಮಿಸ್ ಆಗಿತ್ತು. ಹೇಗೋ ಕಸ್ಟಮರ್ಗೆ ಅವ್ರ ಫ್ರಂಟಲ್ಲಿ ವಿ ಶೇಪ್ ಹೇಳಿದ್ರೆ ನಾವು ಯು ಶೇಪ್ ಇಡೋದು, ಯು ಶೇಪ್ ಹೇಳಿದ್ರೆ ಇನ್ನೊಂದು ಶೇಪ್ ಮಾಡೋದು, ಸ್ಲೀವ್ ಡಿಸೈನ್ ಹೇಳಿದ್ರೆ ಇನ್ನೇನೋ ಮಾಡೋದು, ಈ ರೀತಿ ಎಲ್ಲ ಆಗಿ ಹೇಗೋ ಹಬ್ಬದ ಬಟ್ಟೆನ ಹೊಲಿದು ಮುಗಿಸ್ಕೊಟ್ವಿ. ನೋಡಿ ಈ ಬ್ಲೌಸ್ ಸಹಿತ ಈಗ ಪ್ರಿನ್ಸ್ ಕಟ್ ಈ ರೀತಿ ಅಟ್ಯಾಚ್ ಮಾಡಿ ಕೊಡ್ತಾ ಇರೋದು. ನೀವು ಇಷ್ಟೆಲ್ಲ ರಿಸ್ಕ್ ತಗೊಳ್ಳೋದು ಬೇಡ, ನೀವು ಕಟಿಂಗ್ ಮಾಡೋದಕ್ಕಿಂತ ಮೊದಲೇ ಲೈನಿಂಗ್ ಅಟ್ಯಾಚ್ ಮಾಡಿ ನೆಕ್ಸ್ಟು ಕಟ್ ಮಾಡ್ಕೋಬೋದು. ಇಲ್ಲಿ ಬಟ್ಟೆ ಶಾರ್ಟೇಜ್ ಬಂದಿರೋದ್ರಿಂದ ನಾವು ಆ ರೀತಿ ಮಾಡಿದ್ವಿ. ನೋಡಿ ಫ್ರಂಟಲ್ಲಿ ಸ್ಕ್ಯಾಲಪ್ ಡಿಸೈನ್ ಈಗಂತೂ ಫೋನಲ್ಲಿ ನೋಡಿಬಿಟ್ಟು ಇದೇ ಥರ ಹೊಲೀರಿ ಅಂತೇಳಿ ಕಳಿಸ್ಬಿಡ್ತಾರೆ. ತುಂಬಾ ತಲೆಬಿಸಿ ಆಗುತ್ತೆ ಒಂದೊಂದು ಸರಿ. ಹೊಸ ಹೊಸ ಪ್ಯಾಟ್ರನ್ಗಳೇ ಪ್ರತಿದಿನವೂ. ಎಂಬ್ರಾಯ್ಡ್ರಿಗೆ ಸಹಿತ ಇದೇ ಡಿಸೈನು ಹೊಲಿದು ಕೊಡಿ ಅಂತ ಹೇಳ್ತಾರೆ. ಹಾಗೆ ನಾರ್ಮಲ್ ಬ್ಲೌಸ್ ಈ ರೀತಿ ಪ್ಯಾಟ್ರನ್ ಬ್ಲೌಸ್ ಸ್ಟಿಚ್ ಮಾಡಿಕೊಡಿ ಅಂತಾರೆ. ಈಗಂತೂ ಸೋಷಿಯಲ್ ಮೀಡಿಯಾ ಫುಲ್ಲು ಟ್ರೆಂಡಲ್ಲಿರೋದ್ರಿಂದ ಈ ಡಿಸೈನ್ ಹೊಲೀರಿ ಹೊಲೀರಿ ಅಂತಲೇ ಹೇಳ್ತಾರೆ. ನಮಗೂ ಸಹಿತ ಕಸ್ಟಮರ್ ಬೇಕಲ್ವ, ಹಾಗಾಗಿ ಸ್ಟಿಚ್ ಮಾಡಿಕೊಡ್ತೀವಿ. ಹಾಗೆಯೇ ಫ್ರೆಂಡ್ಸ್ ನೋಡಿ ಕೊನೆಯಲ್ಲಿ ಬ್ಲೌಸ್ ಈ ರೀತಿ ಬಂದಿತ್ತು. ಬ್ಲೌಸ್ ಇಷ್ಟ ಆದರೆ ಲೈಕ್ ಮಾಡೋದು, ಶೇರ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.